ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅಂದ್ರೆ ಪಾರ್ಟಿಸಿಪೇಟ್ ನಿಜವಾಗ್ಲೂ ಮಾಡ್ತೀನಿ ಅಂದೆ ಎಂದಳು. ದೊಡ್ಡ ತಲೆನೋವು ಕಡಿಮೆ ಆದ ಹಾಗೆ ಆರಾಮಾಗಿ ಉಸಿರಾಡಿದವನು, ಮಂಡೋದರಿ ನಾನು ಹೇಳಿದ ಕಾಸ್ಟ್ಯೂಮ್ ಹಾಕ್ತೀಯಾ ಎಂದು ಕೇಳಿದ. ಈಗಲೂ ಸೀರೆ ಅಥವಾ ಲೆಹೆಂಗಾ ಎಂದು ಹೇಳದೆ ಆ ಪ್ರಶ್ನೆ ಕೇಳಿದವನ ನೋಡಿ, ಸರ್ ನಾನು ನಿಮ್ಮ ಪ್ರೋಗ್ರಾಂನಲ್ಲಿ ಫ್ಯಾಷನ್ ಶೋ ಕೊಡೋಕೇನೋ ತಯಾರಿದ್ದೀನಿ, ಆದರೆ ಎಂದು ರೆಪ್ಪೆ ಬಾಗಿಸಿ ಹೇಗೆ ಹೇಳೋದು ಎಂದಾಲೋಚಿಸುತ್ತಾಳೆ. ಆದರೆ ಏನೇ, ಈಗಷ್ಟೇ ಕೊಡ್ತೀನಿ ಅಂದೆ, ಈಗೇನಾಯ್ತು? ಅರ್ಧ ನಿಮಿಷಕ್ಕೆ ಬದಲಾಗೋ ಕಾಯಿಲೆ ಇದ್ಯೇನೆ? ಆಗಲ್ಲ ಅಂದು ಈಗ ಆಗುತ್ತೆ ಅಂದು ನನಗೆ ಫೋನ್ ಮಾಡಿದ್ಯೋ? ಇಲ್ಲೇ ಹಿಟ್ಟು ರುಬ್ಬೋ ಕೂರ್ಸ್ ಹೋಗ್ತೀನಿ ನೋಡು ಎಂದು ಮತ್ತವನ ಶೈಲಿಯಲ್ಲಿ ಅದೇನು ಹೇಳು ಎಂದು ಕೇಳಿದ್ದ. ಆದರೆ ನನಗೆ ಬೇರೆ ಹುಡುಗಿರ ಹಾಗೆ ಮೈ ಪ್ರದರ್ಶನ ಮಾಡೋಕೆ ಇಷ್ಟ ಇಲ್ಲ ಸರ್. ನಾನು ಯಾವತ್ತಿಗೂ ಆ ರೀತಿ ಬಟ್ಟೆ ಹಾಕೋಕ್ಕೆ ಇಷ್ಟಪಡಲ್ಲ. ನನಗೆ ನಾನು ಮಾಡೆಲ್ ಆಗಬೇಕು ಅನ್ನೋ ಆಸೆ ಯಾವತ್ತೂ ಹುಟ್ಟಿಲ್ಲ. ಆ ರೀತಿಯ ಮೈ ಕಾಣೋ ಬಟ್ಟೆ ಹಾಕೋ ಮನಸ್ಸು ನಂಗೆ ಯಾವತ್ತಿಗೂ ಬರಲ್ಲ. ಆ ರೀತಿ ಬಟ್ಟೆ ಹಾಕೋದಾದರೆ ನಾನು ನನ್ನ ಕೈಯಿಂದ ಆಗಲ್ಲ ಸರ್ ಎಂದು ನೇರವಾಗಿ ಹೇಳಿದ್ಲು. ಅವಳ ಮಾತಿಗೆ ಮೆತ್ತಗೆ ಅವಳ ತೋಳುಗಳನ್ನು ಹಿಡಿದು, ನೀನು ಕಾಸ್ಟ್ಯೂಮ್ ನೋಡಿದ್ಯಾ ಎಂದು ಮೆತ್ತಗೆ ಕೇಳಿದ. ಇಲ್ಲ ಎಂದು ತಲೆ ಆಡಿಸಿದ್ಲು. ಮತ್ತೆ ಅದೇಗೆ ಹೇಳ್ತಿದ್ಯಾ ನಾನು ನಿಂಗೆ ಎಕ್ಸ್ಪೋಸ್ ಮಾಡೋಕೆ ಹೇಳ್ತೀನಿ ಅಂತ ಎಂದು ಕೇಳ್ದ. ನಿಮ್ಮ ಮಾಡೆಲ್ ಜಗತ್ತಲ್ಲಿ ಮೈ ಕಾಣುವ ಬಟ್ಟೆ ಹಾಕೋದು ತಪ್ಪಲ್ಲ, ಅದಕ್ಕೆ ನೀವು ನನಗೂ ಹಾಗೆ ಹೇಳ್ತೀರಾ ಅಂತ ಅಂದ್ಕೊಂಡೆ ಎಂದವಳ ಮಾತಿಗೆ ಗುರಾಯಿಸಿದ. ಅವನ ನೋಟ ಹೆದರಿಸಲಾಗದೆ ಸಾರಿ ಎಂದಳು ನೆಲ ನೋಡ್ತಾ. ನನ್ನ ಮೇಲೆ ನಂಬಿಕೆ ಇದ್ರೆ ನಾಳೆ ಬಂದು ಕಾಸ್ಟ್ಯೂಮ್ ಟೆಸ್ಟ್ ಮಾಡು, ಇಲ್ಲ ನನಗೇನು ಬೇಜಾರಿಲ್ಲ. ಯುವರಾಜ್ಗೆ ನಿನ್ನ ಹೊತ್ಕೊಂಡು ಹೋಗಿ ಆ ಕಾಸ್ಟ್ಯೂಮ್ ಹಾಕಿಸಿ ಇಷ್ಟ ಬಂದಂತೆ ಫೋಟೋ ಶೂಟ್ ಮಾಡಿಸೋದು ಮ್ಯಾಟರ್ ಅಲ್ವೇ ಅಲ್ಲ, ಬಟ್ ನಿಂಗೆ ಬಲವಂತ ಮಾಡೋಕೆ ನನ್ಗೆ ಮನ್ಸಿಲ್ಲ ಎನ್ನುತ್ತಾ ಅವಳ ಮುದ್ದಾದ ನೋಟಕ್ಕೆ ಸೋಲ್ತಾ ಸನಿಹಕ್ಕೆ ಬಂದ್ಬಿಟ್ಟಿದ್ದ ವಿರಾಜ್ ಕೆಲ ಕ್ಷಣ ಮೈಮರೆತವನು, ನೋ ಫೋರ್ಸ್, ನೀನು ಬಂದಿಲ್ಲ ಅಂತ ನಾನು ಪ್ರೋಗ್ರಾಮಿಂದ ವಾಕೌಟ್ ಆಗ್ತೀನಿ ಅಂತ ಕರುಣೆ ತೋರಿಸಿ ಬಂದೆ ಸರ್ ಅನ್ನೋ ಮಾತೆಲ್ಲ ಆಡೋ ಹಾಗಿದ್ರೆ ಬರಲೇಬೇಡ, ಬಂದು ಕರುಣಾಮಯಿ ರೀತಿ ಪೋಸ್ ಕೊಡಬೇಡ, ಬರೋ ಮನ್ಸಿದ್ರೆ ಬಾ ಎಂದ. ಅವನ ಮಾತುಗಳನ್ನು ಕೇಳ್ತಾ ಪುಟಾಣಿ ಮಗು ಟೀಚರ್ ಹೇಳ್ಕೊಡೋದನ್ನ ಚಾಚು ತಪ್ಪದೆ ಕೇಳಿ ಬಹಳ ಒಳ್ಳೆಯವರು ನಮ್ಮ ಮಿಸ್ಸು ಎನ್ನೋ ರೇಂಜಿಗೆ ನೋಡ್ತಿದ್ಲು. ಅವಳ ಇನ್ನೋಸೆಂಟ್ ಫೇಸಿಗೆ ಮಿಸ್ಸಾಗಿ ಎಲ್ಲಿ ಕಿಸ್ ಕೊಟ್ಬಿಡ್ತೇನೋ ಎಂದು ತಾನೇ ತನ್ನ ಕಂಟ್ರೋಲ್ ಮಾಡಿಕೊಂಡು, ಏನ ಬೆಳಿಗ್ಗೆ ಬೆಳಿಗ್ಗೆ ಟಿ ವಿಯಲ್ಲಿ ಭವಿಷ್ಯ ಹೇಳೋಕೆ ಬರೋ ಗುರುಜಿಗಳನ್ನ ನೋಡೋ ಹಾಗೆ ನೋಡ್ತಿದ್ಯಾ, ಒಂದು ಹ್ಞೂ ಅನ್ನು ಇಲ್ಲ ನೋ ಅನ್ನು, ಏನೋ ಹೇಳೆ ಎಂದು ಗದರಿದ. ಹ್ಞೂ ಹ್ಞೂ ಸರ್ ಎಂದು ತಲೆ ಆಡಿಸಿದ್ಲು. ಇನ್ನೂ ನೋಡ್ತಿದ್ದ ವಶೀಕರಣ ಮಾಡ್ಕೊಂಡು ಬಿಡ್ತಾಳೆ ಮಾಯಾವಿ ಮಂಡೋದರಿ ಎಂದು ಗೊಣಗಿ ಕಾರ್ ಒಳಗಡೆ ಕೂರಲು ಹೋದ. ಹೆಲ್ಪ್ ಬೇಕು ಅಂದ್ರೂ ಅವನೇ ಹೆಲ್ಪ್ ಮಾಡಿದ್ರು ಅವನ ಮೀಸೆ ಮಣ್ಣಾಗಿಲ್ಲ ಅನ್ನೋ ಗುಣ ಬಿಟ್ಕೊಡಲ್ಲ ಹುಡುಗ. ಹಾಗೆ ಕಾರಲ್ಲಿ ಗಾಡಿ ಓಡಿಸುತ್ತಾ ಆಗಾಗ ಬರುತ್ತಿದ್ದ ಕರೆಗಳಿಗೆ ಕೋಪಗೊಂಡು ಅದು ಇದು ಅಂತ ಬೈತಾ ಡ್ರಿಲ್ ಮಾಡಿಸ್ತಿದ್ದವನನ್ನೇ ನೋಡ್ತಿದ್ದವಳು ಯಾಕೋ ಇವತ್ತು ಸಿಕ್ಕಾಪಟ್ಟೆ ಇಷ್ಟ ಆದ್ರಿ ಸರ್. ನಿಮ್ಮ ತಂಗಿಗೆ ನೀವು ಕೊಟ್ಟ ಧೈರ್ಯ ನೋಡಿನೋ, ಇಲ್ಲ ನನಗೆ ನೀವು ಸಮಾಧಾನ ಹೇಳಿದ ರೀತಿಗೋ, ಇಲ್ಲ ಅಷ್ಟು ದೊಡ್ಡ ಹೋಟೆಲ್ನಲ್ಲಿ ನನ್ನಂಥ ಸಾಮಾನ್ಯ ಹುಡುಗಿ ಜೊತೆಗೆ ನೀವು ನಡ್ಕೊಂಡ ನಡವಳಿಕೆಗೋ, ಇಲ್ಲ ಹೋಟೆಲ್ನಲ್ಲಿ ನೀವು ನನ್ನ ಬಳಿ ಆಡಿದ ಮಾತುಗಳಿಗೋ ಏನೋ ಒಂಥರ ಇಷ್ಟವಾದ್ರಿ ಸರ್ ಎಂದು ತನ್ನಲ್ಲೇ ಹೇಳ್ಕೊಂಡು ನಗುತ್ತಿದ್ದವಳಿಗೆ ಅರಿವೇ ಇಲ್ಲ ಮನೆ ದಾರಿ ತಲುಪಿದ್ದು. ಕಾರ್ ನಿಲ್ಲಿಸಿ ಇಳಿಯ ಎಂದವನ ನೋಡಿ, ಯಾಕೆ ಸರ್ ನಾನೇನು ಮಾಡಿದೆ, ಈ ರೀತಿ ಎಲ್ಲಂದ್ರಲ್ಲಿ ನನ್ನ ಬಿಟ್ಟು ಹೋಗ್ತೀರಾ? ನಾನು ಆಮೇಲೆ ಹೇಗೆ ಮನೆಗೆ ಹೋಗೋದು? ನೀವೆಲ್ಲ ಹೀರೋಗಳ ಹಾಗೆ ಅರ್ಧ ದಾರಿಯಲ್ಲಿ ಬಿಟ್ಟು ಹೋಗೋರಲ್ಲ ಅಲ್ವಾ, ಮತ್ತೆ ಯಾಕೆ ಇಳಿ ಅಂತಿದ್ದೀರಾ ಎಂದವಳ ಮಾತಿಗೆ ತಕ್ಷಣ ತನ್ನ ಸೀಟ್ ಬೆಲ್ಟ್ ಸಡಿಲಗೊಳಿಸಿ ಅವಳ ಬಳಿ ಬಾಗಿ, ಯಾಕೆ ಚಿನ್ನ, ತಮ್ಮ ಬ್ಲ್ಯಾಕ್ ಆ್ಯಂಡ್ ವೈಟ್ ಮ್ಯಾಚಿಗೆ ರಿವರ್ಸ್ ಹೊಡಿತಾ ಹೇಗೆ? ಕಂಡೋರ್ ದಾರಿಗೆ ಕರ್ಕೊಂಡು ಹೋಗೋಕೆ ನಂಗೇನು ಬೇರೆ ಕೆಲಸ ಇಲ್ಲ ಅನ್ಕೊಂಡಿದ್ಯಾ? ಸರಿಯಾಗಿ ಝೂಮ್ ಹಾಕಿ ನೋಡು, ಇದು ತಮ್ಮ ಮಿನಿ ಪ್ಯಾಲೇಸ್ಗೆ ಹೋಗೋ ದಾರಿನೇ ಎಂದ. ಹಾಗೆ ಸುತ್ತ ನೋಡಿದ್ಲು. ಹೌದು, ಅದು ಅವಳ ಮನೆಯ ದಾರಿನೇ. ನಾಲ್ಗೆ ಕಚ್ಕೊಂಡು ನಾಟಕೀಯವಾಗಿ ನಗುತ್ತಾ, ಅದು ಗೊತ್ತಾಗ್ಲಿಲ್ಲ ಎಂದಳು. ಕಣ್ಣು ನನ್ನ ಮೇಲಿತ್ತು, ಬುದ್ಧಿನೂ ನನ್ನ ಬಗ್ಗೆ ಯೋಚನೆ ಮಾಡ್ತಾ, ಮನಸ್ಸು ನನ್ನ ಮೇಲಿದ್ರೆ ಮನೆ ದಾರಿ ಮರ್ಯಾದೆ ಇನ್ನೇನಾಗುತ್ತೆ ಅಲ್ವಾ ಮಂಡೋದ್ರಿ ಎಂದ. ಹ್ಮ್ ಎಂದಳು. ನಂತರ ಇಲ್ಲ ಎಂದಳು. ಆದ್ರೆ ಸರ್ ಇಲ್ಲೇ ಯಾಕೆ ನಿಲ್ಲಿಸಿದ್ದು, ಮನೆಗೆ ಇನ್ನೂ ಸ್ವಲ್ಪ ಮುಂದೆ ಹೋಗಿ ನಿಲ್ಲಿಸ್ಬೋದಿತ್ತು ಅಲ್ವಾ ಎಂದು ಕೇಳಿದಾಗ ಮೆತ್ತಗೆ ಅವಳ ಸೀಟ್ ಬೆಲ್ಟ್ ತೆರೆಯುತ್ತಾ, ನನ್ನಿಂದ ನನ್ನ ಮಂಡೋದ್ರಿಗೆ ಮತ್ತಷ್ಟು ಟ್ರಬಲ್ ಆಗಬಾರ್ದು ಅಂತ ಎಂದವನ ಮಾತು ಇನ್ನೂ ಮುಂದುವರಿಯುವಾಗಲೇ thanks sir ಎಂದಳು ನಗುತ್ತಾ. ಆ ತೆಳ್ಳನೆಯ ನಗು ನೋಡಿ ಕಳೆದು ಹೋದನವ. ಈಕೆ ಕಾರಿಳಿದು ನಾಳೆ ಆಫೀಸಲ್ಲಿ ಸಿಗೋಣ ಎಂದಳು. ಮೊದಲು ಮನೇಲಿ ಸಿಗೋಣ, ಆಮೇಲೆ ಆಫೀಸಿಗೆ ಜೊತೆಲಿ ಹೋಗೋಣ ಮಂಡೋದ್ರಿ ಎಂದ. ಇಲ್ಲ ಸರ್, ಆಫೀಸಿಗೆ ಬರ್ತೀನಿ, ಮನೆಗೆ ಬರಲ್ಲ ಎಂದಳು. ಯಾಕೆ? ಆ ಪಿಳ್ಳ ಪಿಶಾಚಿ ಸಂಗೀತ ಕಲಿಬೇಕು, ಬಾ ಬಾ ಎಂದ. ಮನ್ಸಲ್ಲಿ ಅವಳನ್ನ ಮನೆಯಲ್ಲೂ ನೋಡೋ ಆಸೆ ಹುಡುಗನಿಗೆ, ಆದ್ರೆ ಈಗ ಅವಳ ಚಾನ್ಸ್ ಅವನನ್ನ ಕಾಡೋಕೆ. ಅದೇನೋ ಕರ್ಮ ರಿಟರ್ನ್ಸ್ ಅಂತಾರಲ್ವಾ ಹಾಗೆ. ಆದ್ರೆ ನಾನು ಅವಳು ಸಂಗೀತ ಕಲಿಯೋಕೆ ಆಗೋದಿಲ್ಲ, ಅವಳು ತುಂಬಾ ತರಲೆ, ಕಲ್ಸೋದು ಕಷ್ಟ ಅಂತ ಹೇಳಿ ಆ ಕೆಲ್ಸಕ್ಕೂ ರಿಸೈನ್ ಮಾಡೋಣ ಅಂತಿದ್ದೀನಿ ಸರ್ ಎಂದಳು. ತಕ್ಷಣ ಅವನಿಗೆ ಹೃದಯವೇ ಹೊರಬಿದ್ದಂತಾಗಿ, ಅಯ್ಯೋ ಅವಳಿನ್ನೂ ಪುಟಾಣಿ, ಪುಟ್ಟ ಮಗು, ಪಾಪ ಅಲ್ವಾ, ಇನ್ನು ಐದು ವರ್ಷ ಕಂಪ್ಲೀಟ್ ಆಗಿಲ್ಲ, ಪಾಪ ಕಲಿತಾಳೆ, ನೀನೇ ಹಿಂಗಂದ್ರೆ ಹೆಂಗೆ ಚಿನ್ನ ಎಂದ. ಮೊದಲ ಬಾರಿ ಕ್ಯೂಟಿನ ಅವನು ಪುಟಾಣಿ ಪಾಪು ಅಂತೆಲ್ಲ ಮಾತಾಡ್ತಿರೋದು, ಅದಕ್ಕೆ ಅವಳಿಗೆ ನಗು ಒಳೊಳಗೆ ಶುರುವಾಗಿತ್ತು. ಇಲ್ಲ ಸರ್, ಅದನ್ನ ನಿಮ್ ನಿದ್ದೆ ಹಾಳಾಗತ್ತೆ, ನಿಮ್ಗೆ ಡಿಸ್ಟರ್ಬ್ ಆಗುತ್ತೆ, ಬೇಡ, ನೀವು ಅವಾಗವಾಗ ಹೇಳಿದಂತೆ ಮಾಡ್ತೀನಿ, ಅವಳು ಈಗ ಕಲಿಯೋದಕ್ಕೆ ಆಗಲ್ಲ, ತುಂಬ ತುಂಟಿ ಅಂತ ಹೇಳಿ ಈ ಕೆಲಸಕ್ಕೆ ಬಾಯ್ ಬಾಯ್ ಮಾಡ್ತೀನಿ ಎಂದಳು. ಬೇಡ್ವೇ ಎಂದು ರೇಗಿ ಪುನಃ ಶಾಂತನಾದಂತೆ, ಅಂದ್ರೆ ಈಗ ಅಭ್ಯಾಸ ಆಗಿದೆ, ಅಡ್ಜಸ್ಟ್ ಆಗಿದ್ದೀನಿ. ಈಗ ಅವಳ ಕರ್ಕಶ ಧ್ವನಿ ಸ್ವೀಟ್ ವಾಯ್ಸ್ ಅನ್ಸುತ್ತೆ. ಪ್ಲೀಸ್ ಕಂಟಿನ್ಯೂ ಮಾಡು ಬಾ ಎಂದ. ಆದ್ರೂ ಇಲ್ಲ ಸರ್, ನನ್ನಿಂದ ನಿಮಗೆ ತೊಂದರೆ ಆಗಬಾರ್ದು, ನಾನು ಬರಲ್ಲ ಎಂದು ಅದೇ ವಾದ ಮುಂದುವರಿಸುವಾಗ ಕಾರ್ ಇಳಿದು ಬಂದವನು, ಏನೇ ವಿರಾಜ್ ಕೇಳ್ತಾನೆ ಅಂತ ಬೇಕು ಬೇಕು ಅಂತ ಬರಲ್ಲ ಅಂತಿದ್ಯಾ? ಹೌದು, ನನಗೆ ಆಗೆಲ್ಲ ಇಷ್ಟ ಆಗ್ತಿರ್ಲಿಲ್ಲ, ಇಷ್ಟ ನೀನ್ ಬರ್ಬೇಕು ಅಷ್ಟೇ, ಬರ್ತೀಯಾ, ಬಾಯ್ ಮುಚ್ಕೊಂಡ್ ಬಾ ಎಂದ. ಆದ್ರೂ ಆಕೆ ಸುಮ್ಮನಿದ್ದಾಗ, ಹೇಗೋ ಆ ಪಿಳ್ಳ ಪಿಶಾಚಿನ ಸಹಿಸ್ಕೊಳ್ತೀನಿ ನಾನು, ಆಯ್ತಾ ಬಾ ಎಂದ. ಆದ್ರೂ ಸುಮ್ಮನಿದ್ದವಳ ನೋಡಿ, ಬರ್ತೀಯ ತಾನೆ ಮತ್ತೆ ಕನ್ಫರ್ಮ್ ಮಾಡಿಕೊಳ್ಳಲು ಕೇಳಿದ್ದ. ಆದ್ರೂ ಆಕೆ ಸುಮ್ಮನಿದ್ದಾಗ, ರೋಪ್ ಹಾಕ್ಬಿಟ್ನಾ, ಸ್ವಲ್ಪ ಸಾಫ್ಟಾಗಿ ಹೇಳ್ಬೇಕಿತ್ತೇನೋ ಎಂದ್ಕೊಂಡು, ನೋಡು ಮಂಡೋದರಿ, ನಂಗೆ ಅನ್ಸಿದ್ ಹೇಳಿ ಅಭ್ಯಾಸ, ಅದನ್ನ ಡಿಸೈನ್ ಮಾಡಿ ಹೇಳೋಕೆ ಬರಲ್ಲ. ಪ್ರತಿದಿನ ಏಳುವಾಗ ನಿನ್ನ ನೋಡ್ಬೇಕು ಅನ್ಸುತ್ತೆ, ಮಲ್ಗುವಾಗ ನಿನ್ನೆ ನೋಡ್ತಾ ಕಣ್ಮುಚ್ಚಬೇಕು ಅನ್ಸುತ್ತೆ, ಅದಕ್ಕೂ ಮುಂಚೆ ಇನ್ನೂ ಏನೇನೋ ಅನ್ಸುತ್ತೆ, ಅದೆಲ್ಲ ಈಗ ಹೇಳೋಕ್ಕಾಗಲ್ಲ. ಆದ್ರೆ ಅದೆಲ್ಲ ಈಗ ಸಾಧ್ಯ ಇಲ್ಲ ಅಲ್ವಾ? ಅದಕ್ಕೆ ಅಟ್ಲೀಸ್ಟ್ ನಾನು ವರ್ಕೌಟ್ ಮುಗಿಸಿ ಬಂದಾಗ್ಲಾದ್ರೂ ನೀನ್ ನೋಡ್ಬಹುದು ಅನ್ನೋ ಆಸೆ, ಬರ್ತೀಯ ಅಲ್ವಾ ಎಂದು ಮೊದಲ ಬಾರಿ ನೇರವಾಗಿ ಮನಸ್ಸಿನ ಮಾತು ಹೇಳಿದ್ದ. ಅದು ಬೇರೆ ಅರ್ಥ ನೀಡದ ಹಾಗೆ. ಹಂಗಾಗಿ ಆ ಪಿಳ್ಳ ಪಿಶಾಚಿ ಮತ್ತವಳ ಬೇಬಿ ಸ್ಕೂಬಿನ ತಡ್ಕೊಳ್ತೀನಿ ನಾನು, ಬಾ ಎಂದ. ಆಕೆ ಇನ್ನೂ ಸುಮ್ಮನಿದ್ದಾಗ, ಈ ಲಂಕಾಧಿಪತಿಗೆ ರಿಕ್ವೆಸ್ಟ್ ಮಾಡಿ ಅಭ್ಯಾಸ ಇಲ್ಲ ಕಣೆ, ಈಗೇನ್ ಬರ್ತೀಯ ಅಲ್ವೋ ಎಂದು ಧಮಕಿ ಹಾಕುವ ಹಾಗೆ ಧ್ವನಿ ಏರಿಸಿ ಮೆತ್ತಗೆ ಅವಳ ಕಿವಿಯಲ್ಲಿ ಪ್ಲೀಸ್ ಬಾ ಎಂದು ರಿಕ್ವೆಸ್ಟ್ ಮಾಡಿದ್ದ. ತನಗೆ ಬೇಕಾದದ್ದು ಯಾವ ಅಡ್ಡದಾರಿ ಹಿಡಿದಾದ್ರೂ ಪಡೆದೇ ಗೆಲ್ಲುತ್ತಿದ್ದವನು ಯಾರೊಂದಿಗೂ ಪ್ಲೀಸ್ ಬಳಸಿ ಬೇಡಿದ್ದೇ ಇಲ್ಲ. ಆದರೆ ತನ್ನ ಮಂಡುಗಾಗಿ ಪ್ಲೀಸ್ ಕೂಡ ಬಳಸ್ಬಿಟ್ಟ. ಅವನಲ್ಲಿ ಇಷ್ಟು ಬದಲಾವಣೆ ಕಂಡು ಇನ್ನಷ್ಟು ಕಾಡ್ಸೋಕೆ ಮನಸ್ಸಿಲ್ಲದೆ ಬರ್ತೀನಿ ಸರ್ ಎಂದಳು. ಹಾಗೆ ಧನುಷ್ ವಿಚಾರ ನೆನಪಾಗಿ, ಸರ್ ಧನುಷ್ ಮತ್ತೆ ಸನಾನ ಒಂದ್ ಮಾಡ್ತೀರಾ ಅಲ್ವಾ ಎನ್ನಲು, ಒಳ್ಳೆ ಟೈಮ್ನಲ್ಲಿ ಆ ವೈರಿನ ಯಾಕೆ ನೆನಪಿಸ್ತೀಯಾ, ಆಯ್ತು ಅವ್ರ ಬಗ್ಗೆ ಪೂರ್ತಿ ತಿಳಿದು ಆಮೇಲೆ ಹೇಳ್ತೀನಿ, ಓಕೆನಾ ಎಂದ. ತಲೆ ಆಡಿಸಿದ್ಲು. ಹಾಗೆ ಹೋಗ್ತಾ ಇದ್ದವಳನ್ನ ಕರೆದು ನಿಲ್ಲಿಸಿದವನು, ವಿದ್ಯುತ್ ವಿಚಾರದಲ್ಲಿ ನಿಂಗೆ ನನ್ನ ಡಿಸಿಷನ್ ತಪ್ಪು ಅನ್ಸಿಲ್ಲ ಅಲ್ವಾ ಮಂಡೋದರಿ? ಅನ್ಸಿದ್ರೆ ನೀನು ನನಗೆ ನೇರವಾಗಿ ಹೇಳು, ನಾನೇನು ಅನ್ಕೊಳ್ಳಲ್ಲ. ನನ್ಗೆ ಯಾಕೋ ನಾನು ಓವರ್ ರಿಯಾಕ್ಟ್ ಮಾಡಿ ಅವನಿಗೆ ತುಂಬಾ ಅವಮಾನ ಮಾಡಿದೆ ಅನ್ನಿಸ್ತಿದೆ ಎಂದ. ತಪ್ಪು ಯಾರು ಮಾಡಿದ್ರು ತಪ್ಪೇ ಸರ್, ನಿಮ್ಮ ನಿರ್ಧಾರದಲ್ಲಿ ಯಾವ ವ್ಯತ್ಯಾಸ ಬೇಡ, ನೀವು ಓವರ್ ರಿಯಾಕ್ಟ್ ಮಾಡಲಿಲ್ಲ. ತಂಗಿ ವಿಚಾರದಲ್ಲಿ ತಲೆ ಹಾಕಿದ್ರೆ ಒಬ್ಬ ಅಣ್ಣ ಏನ್ ಮಾಡ್ಬಲ್ಲ ಅಂತ ಅರ್ಥ ಮಾಡಿಸಿದ್ರಿ. ನನಗೆ ನಿಮ್ಮ ನಿರ್ಧಾರ ತಪ್ಪು ಅನ್ಸಿಲ್ಲ, ಅನ್ಸೋದು ಇಲ್ಲ ಎಂದು ಹೋದಳು. ಈಗ ಅವನಿಗೆ ಸಮಾಧಾನವಾಗಿತ್ತು. ಮನ್ಸಲ್ಲೇ ನಿನ್ ತಮ್ಮನನ್ನ ಮತ್ತೆ ಹಿಂದಿನ ರೀತಿಯಲ್ಲಿ ವಾಪಸ್ ಮಾಡ್ತೀನಿ ಮಂಡೋದರಿ ಎಂದ್ಕೊಂಡು ಅವಳ ಬಾಯಿಗಾಗಿ ಕಾದು ನಿಂತಿದ್ದ. ಆದ್ರೆ ಬಾಯಿ ಮಾಡದೆ ಹಾಗೆ ಹೋಗಿದ್ಲು ಹುಡುಗಿ. ಬೇಜಾರಲ್ಲಿ ವಾಪಸ್ ಹೋಗ್ಬೇಕು ವಿರಾಟ್ ಸರ್ ಎಂದು ಕರೆದಳು. ಅವಳ ಕಡೆ ನೋಡಿದಾಗ, ಬಾಯ್, ಹುಷಾರಾಗಿ ಹೋಗ್ಬನ್ನಿ ಎಂದು ನಗುತ್ತಾ ಹೇಳಿ ಹೋದಳು. ಈಗ ಖುಷಿಯಾಗಿತ್ತವನಿಗೆ. ಅಲ್ಲಿಂದ ಹೊರಟ. ವಿರಾಜ್ ಜೊತೆ ಇದ್ರೆ ಮನ್ಸಲ್ಲಿರೋ ನೋವೆಲ್ಲ ಮರೆತು ಬಿಡುವ ಹುಡುಗಿಗೆ ನೋವು ಮಾಡಲು ಅದಾಗಲೇ ಅವಳ ತಂದೆ ಕೆಲ ಪೇಪರ್ಸ್ ಹಿಡಿದು ಅವಳ ಮುಂದೆ ನಿಂತಿದ್ರು. ಆಗಷ್ಟೇ ನಗುಮೊಗದಲ್ಲಿದ್ದವಳಿಗೆ ಮತ್ತೆ ನೋವಲ್ಲಿ ನೊಂದು ಬೇಯುವ ಸ್ಥಿತಿ ಬಂದಿತ್ತು. ಮುಂದೆ ಏನಿರಬಹುದು ಅದು ಮುಂದಿನ ಸಂಚಿಕೆಯಲ್ಲಿ. ಅಂತ ಬಟ್ಟೆ ಹಾಕಲ್ಲ ಅನ್ನೋದಕ್ಕೆ ಅದು ಸೀರೆ. Everyone is waiting for you, go get ready ಎಂದ. ಕೋಪ ಅದಾಗಲೇ ಆವರಿಸಿತ್ತವನಿಗೆ. ಅಂಥ ಸೀರೆ ಉಡೋಕೆ ನನ್ನಿಂದ ಆಗಲ್ಲ ಎಂದಳು. ಏ ಇಡಿಯಟ್, ನನ್ನ ಮಾನ ಮರ್ಯಾದೆ ತೆಗಿತಿದ್ಯಾನೆ, ಹೋಗಿ ಉಟ್ಕೊಂಡ್ ಬಾ ಈಗ್ಲೇ ಎಂದ. ಆಗಲ್ಲ ಅಂದ್ರೆ ಆಗಲ್ಲ ಸರ್ ಎಂದು ವಾದಕ್ಕಿಳಿದಳು. ಮುಂದೆ ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.